ಸ್ನೇಹಿತರೆ ನಮಸ್ಕಾರ, ನಾನು ಪರಶುರಾಮ್ ಪೇಟ್ಕರ್. ಸದ್ಯ ನಾನು ಐಹೊಳೆಯಲ್ಲಿದ್ದೀನಿ. ಸೊ ನಮ್ಮ ಜೊತೆ ಇದ್ದಾರೆ ಪರಶುರಾಮ್ ಸರು, ಪ್ರವಾಸಿ ಮಾರ್ಗದರ್ಶಿಯವರು.
ಪರಶುರಾಮ್
ನಮ್ಮ ಐಹೊಳೆಯ ಪ್ರವಾಸಿ ಮಾರ್ಗದರ್ಶನ ಮಾಡ್ತಾರೆ ನಮಗೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್
ನಾನು ಐಹೊಳೆಯ ಪ್ರವಾಸಿ ಮಾರ್ಗದರ್ಶಿ.
ಹಾಂ ಸರ್.
ಐಹೊಳೆ ಇತಿಹಾಸದ ಬಗ್ಗೆ ಅನೇಕರು ಈಗಾಗಲೇ ತಿಳ್ಕೊಂಡಿರ್ತಾರೆ.
ಹ್ಞೂ ಸರ್.
ಐಹೊಳೆಯಲ್ಲಿ 125ಕ್ಕಿಂತ ಹೆಚ್ಚಿನ ಸ್ಮಾರಕಗಳನ್ನು ನಾವಿಲ್ಲಿ ಕಾಣ್ತಾ ಇದ್ವಿ.
ಹಾಂ.
ಹೀಗಾಗಿ ಐಹೊಳೆಯನ್ನು ವಾಸ್ತುಶಿಲ್ಪಕಲೆಯ ತೊಟ್ಟಿಲು ಅಂತ ಕರೀತಾರೆ.
ಹ್ಞೂ.
ಆದರೆ ಐಹೊಳೆಯ ಒಂದು ಐತಿಹಾಸಿಕ ದೃಷ್ಟಿಯಿಂದ ನೋಡಲಿಕ್ಕೆ ಬಂದಾಗ ಇದು ಒಂದು ದಿನದಲ್ಲಿ ಮುಗಿಯೋದಿಲ್ಲ ನೋಡಲಿಕ್ಕೆ.
ಹ್ಞೂ. ಓಕೆ.
ಐಹೊಳೆಯನ್ನು ಒಂದೇ ನೋಡಬೇಕಾದ್ರೆ ಕನಿಷ್ಠ ಒಂದು 2 ಡೇಸ್ ಇದ್ದರೆ ಮಾತ್ರ ಸ್ಟೇ ಮಾಡಿ ಐಹೊಳೆ ಇರ್ತಕ್ಕಂಥ 125 ದೇವಾಲಯಗಳನ್ನ ನೋಡ್ಬೋದು.
ಹಾಂ ಸರ್. ಹ್ಞೂ.
ಅನೇಕ ಸಾಮಾನ್ಯವಾಗಿ ಜನರಲಾಗಿ ಪ್ರವಾಸಿಗರು ನೋಡ್ತಾ ಇರೋದು ಪ್ರಮುಖ ಸ್ಥಳಗಳನ್ನ.
ಹ್ಞೂ.
ಇಲ್ಲಿ ಮೇನ್ ಟೆಂಪಲ್ ಇದು.
ಹ್ಞೂ ಸರ್.
ಇದು ದುರ್ಗಾ ದೇವಾಲಯ ಅಂತೇಳಿ.
ಇದು ಹ್ಞೂ ಸರ್.
ಇದು ಇಂಪಾರ್ಟೆಂಟ್.
ಹ್ಞೂ.
ಆನಂತರ ಲಾಡ್ಖಾನ್ ದೇವಾಲಯ ಅಂತಿದೆ.
ಹಾಂ ಸರ್.
ಆನಂತರ ಹುಚ್ಚಿಮಲ್ಲಿ ಗುಡಿ ಅಂತಿದೆ.
ಹಾಂ ಸರ್.
ರವಿಕೀರ್ತಿಯ ಶಿಲಾಶಾಸನ ಇರೋದು ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ.